ನೀವು ಆನೆಗಳಿಗೆ ಬದುಕುವ ಹಕ್ಕಿದೆ ಅಂತ ಒಂದು ಇದು.
ಹೌದು, ಆನೆಗಳಿಗೆ, ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರಾಣಿಗಳಿಗೆ, ಆನೆಗಳಿಗೆ ಎಲ್ಲರಿಗೂ ಕೂಡ ಆಗ್ತದೆ
ಅದಕ್ಕೆ ನಿನ್ನೆ ಶಾಸಕ Harish Poonja ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಗೋವುಗಳಿಗೂ ಹಕ್ಕಿದೆ, ಅದಕ್ಕೆ ಅದಕ್ಕೊಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳಿ.
ಖಂಡಿತವಾಗಿ. ಇಷ್ಟು ಬೆಳಗ್ಗೆ ನನಗೆ ಮಾಲ ನನಗೆ ಬೇಸರ ಆಗ್ತದೆ. ಹರೀಶ್ ಪೂಂಜ ನಂತರ ಅತಿ ಬುದ್ಧಿವಂತರಿಗೆ ಗೋವುಗಳಿಗೆ ಕೂಡ ಹಕ್ಕಿದೆ ಅಂತ ಇಷ್ಟು ಗೊತ್ತೇ ಇಲ್ಲ. ಗೊತ್ತೇ ಇಲ್ಲ. ಈ ದೇಶದ ಸಣ್ಣ ಮಕ್ಕಳಿಗೆ ಕೂಡ ಗೊತ್ತಿದೆ, ಎಲ್ಲರಿಗೂ ಕೂಡ ಗೊತ್ತಿದೆ ಇದರಲ್ಲಿ. ಆದ ಕಾರಣ ಅವ್ರಿಗೆ ಗೊತ್ತಿರದಿರುವುದು ನನಗೆ ಅತ್ಯಂತ ಖೇದಕರವಾಗಿದೆ.
ಅಲ್ಲ, ಅದನ್ನ
ಯಾರಿಗೆಲ್ಲ ಹಕ್ಕಿದೆ ಅಂತ ಹೇಳಿ ಅವ್ರಿಗೆ ರೈಟಿಂಗ್ ಅಲ್ಲಿ ಬರೆದು ಕಳಿಸ್ತಾರೆ.
ಗೋಹತ್ಯೆ ನಿಷೇಧವನ್ನು ಜಾರಿಗೆ ತಂದಿರುವುದನ್ನ ಈಗ ವಾಪಸ್ ನೀವು ತರ್ತೀರಾ ಅದನ್ನ?
ನೋಡಿ, ನಾನು ಒಬ್ಬ ರಾಜಕೀಯ ಮಾತಾಡಿ ಗೋಹತ್ಯೆ ನಿಷೇಧ ಈ ದೇಶದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ತಂದದಂತೇಳಿ ಎಲ್ಲರೂ ಕೂಡ ಒಪ್ಪಬೇಕು. ಇಡೀ ದೇಶಕ್ಕೆ ಬೇಕಾದ ಒಂದು ಕಾನೂನು ಅಂತಂದ್ರು ಇಂದಿರಾ ಗಾಂಧಿ ಅವರು. ಇಂದಿರಾ ಗಾಂಧಿ ಅವರು ಕರ್ನಾಟಕಕ್ಕೆ ಒಂದು, ಗೋವಾಕ್ಕೆ ಒಂದು, ಕೇರಳಕ್ಕೆ ಒಂದು, ಮಣಿಪುರಕ್ಕೊಂದು, ಕಲ್ಕತ್ತಾಗೊಂದು, ಇಲೆಕ್ಷನ್ ಬಂದಾಗ ಒಂದು ಕಾನೂನು ತರಲಿಲ್ಲ. ಈ ದೇಶಕ್ಕೆ ಒಂದು ಕಾನೂನು ತಂದಿದ್ದಾರೆ. ಅದು ಈ ದೇಶದಲ್ಲಿ ಗೋಹತ್ಯೆಗೆ ಸಂಬಂಧ ಕಾನೂನು ತಂದಿದ್ರೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಸಾವಿರದ ಒಂಬೈನೂರ ಆ ಕಾಲ ಸಿಕ್ಸ್ಟಿ ಏಟ್ ಸಿಕ್ಸ್ಟಿ ನೈನ್ ಅಲ್ಲಿ ಆ ಕಾಲ ತಂದಿದ್ದಾರೆ ಅಂತೇಳಿ ಎಲ್ಲರೂ ಕೂಡ ಅರ್ಥ ಮಾಡಿದ್ದು ಹೇಳಲಿಕ್ಕೆ ನಾನು ಒತ್ತಾಯಿಸ್ತೇನೆ.
ಅದೀಗ ಇಂಪ್ಲಿಮೆಂಟ್ ಆಗಿದೆಯಾ?
ಈ ದೇಶದಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಉಂಟಲ್ಲ
ಸರ್, ಈಗ ಸರ್ಕಾರದಿಂದ ಗೋಶಾಲೆ ಆಗೋದನ್ನ ಬಿಜೆಪಿ ಸರ್ಕಾರ ಮಾಡಿತ್ತು. ಈಗ ಕ್ಯಾಬಿನೆಟ್ ಅದನ್ನು ವಾಪಸ್ ತಗೊಂಡಿತ್ತು, ಇದರ ಬಗ್ಗೆ
ನೋಡಿ. ನನಗೆ ಬಹುಶಃ ನಾನು ರಾಜಕೀಯ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ನಾನು ಎಲ್ದಿಷ್ಟೇ, ಯಾವಾಗ ಘೋಷಣೆ ಆಯಿತು ಆ ಕಾಲದಲ್ಲಿ ಎಷ್ಟು ಮಾಡಿದ್ದಾರೆ ಒಂದು ಬಹಿರಂಗಪಡಿಸಿ. ಎಲ್ಲಿ ಮಾಡಿದ್ದಾರೆ? dakshinaKannada ಜಿಲ್ಲೆಯಲ್ಲಿ ಘೋಷಣೆ ಆಯಿತು, ಮಾಡಿದಾರ? ಘೋಷಣೆ ಆಯಿತು, ಮಾಡಿದಾರಾ? ಅವ್ರ ಹತ್ರ ಕೇಳಿ ಯಾಕೆ ಆಗ್ಲಿಲ್ಲ ಅಂತ.
ಅಲ್ಲ, ಮಹಿಳೆಯರಿಗೆ ಫ್ರೀ ಕೊಟ್ಟು ಬೇರೆಯವರಿಗೆ ಹೆಚ್ಚು ಹೆಚ್ಚು ಮಾಡಿದ್ದಾರೆ ಅನ್ನುವಂಥದ್ದು.
ಬೊಕ್ಕಸಕ್ಕೆ ಹೊರೆ,
ನೋಡಿ, ಯಾರು ಕೂಡ ಫ್ರೀ ಕೊಡೋದು ಕೂಡ ಸರ್ಕಾರ ದುಡ್ಡು ಕೊಡ್ತದೆ, ಫ್ರೀ ಅಂತ ಯಾವುದು ಕೂಡ ಇಲ್ಲ. ಯಾರಿಗೆ ಸಂಚಾರ ಮಾಡಲಿಕ್ಕೆ ಮಹಿಳೆಯರಿಗೆ ಕಷ್ಟ ಆಗ್ತಿತ್ತು, ಎಲ್ಲಿ ಮಹಿಳೆಯರು ಬಹುಶಃ ಬೇರೆ ಬೇರೆ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ಕೆ ಹೋಗ್ಲಿಕ್ಕೆ ಅವರು ಹತ್ತು ಸಲ ಹೋಗ್ತಿದ್ರು, ಒಂದೇ ಸಲ ಹೋಗ್ತಿದ್ರ. ಕಷ್ಟ ಇದ್ದಂತ ಮಹಿಳೆಯರಿಗೆ ಸರ್ಕಾರ ದುಡ್ಡು ಕೊಟ್ಟು ಕೊಡುವಂಥದ್ದು, ಫ್ರೀ ಅಂತ ಅಲ್ಲ. ಫ್ರೀ ಅಂದ್ರೆ ಅವರಿಗೆ ಮಾತ್ರ free, K S R T C ಅಲ್ಲ, ಕೆ ಎಸ್ ಆರ್ ಟಿ ದುಡ್ಡು ಗೌರ್ಮೆಂಟ್ ಕೊಡ್ತದೆ. ಸೊ ಆ ಆ ಜನ ಯಾರಿದ್ದಾರ ಸರ್ಕಾರಿ ಬಸ್ಸಿನಲ್ಲಿ ಹೋಗ್ಲಿಕ್ಕೆ ಆಸೆ ಪಡುವಂತ ಮಹಿಳೆಯರು, ವಿದ್ಯಾರ್ಥಿನಿಯರು, ಯಾರಿಗೂ ಆ ಒಂದು ಆಸೆ ಇದೆ ನಾನು ಹೋಗ್ಬೇಕು ಬೇರೆ ಬೇರೆ ಕಡೆಗೆ ಅಂತೇಳಿ, ನೀವು ಹೋಗಿ ನಿಮ್ಮ ಪರವಾಗಿ ನಾವು ಕೊಡ್ತೇವೆ ಅಂತೇಳಿ ಸರ್ಕಾರ ದುಡ್ಡು ಕೊಡುವಂಥದ್ದು.
ಅದರ ಹೊರೆಯನ್ನ ಜನತೆಗೆ ಹದಿನೈದು ಪರ್ಸೆಂಟ್.
ಜನರಲ್ಲಿ ನೋಡಿ, ಅದನ್ನ ನಾವು ಅದನ್ನು ಚರ್ಚೆ ಮಾಡ್ಬೇಕಾಗ್ತದೆ. ಸರ್ಕಾರ ತಗೊಳ್ಳಿ, ಎಲ್ಲಿ ಕೂಡ ಯಾವ್ದು ಸರ್ಕಾರ ಜನರ ಮೇಲೆ ತೊಂದರೆ ಮಾಡ್ಲಿಕ್ಕೆ ಏನೋ ಹೋಗುವಂತ ವಿಚಾರ ಅಲ್ಲ. ಇದರ ಬಗ್ಗೆ ಚರ್ಚೆ ಮಾಡಿ ವಿಶ್ಲೇಷಣೆ ಮಾಡಬೇಕು. ಇದರಲ್ಲಿ ಮಹಿಳೆಯರಿಗೆಲ್ಲ ಫ್ರೀ, ಹೋಗುವಂತವ್ರಿಗೆ ಎಷ್ಟು ಪರ್ಸೆಂಟ್ ಆಗಿದೆ, ಇದು ಯಾವುದಕ್ಕೆ ಖರ್ಚಾಗ್ತದೆ, ಏನಾಗ್ತದೆ ಅಂತೇಳಿ ನಾವು ನೋಡ್ಬೇಕಾಗ್ತದೆ.